Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ winners already book ಆಗಿದ್ದಾರ? Big boss Kannada season ಲೆವೆನ್ನ ವಿನ್ನರ್ನ already big boss team ಮೊದಲೇ ಡಿಸೈಡ್ ಮಾಡಿರುತ್ತಾ? ಇವೆಲ್ಲವೂ ಕೂಡ ಒಂದು ಪ್ರಶ್ನೆಯಾಗೆ ಉಳಿದಿದೆ. ಪ್ರತಿ ಸೀಸನ್ನಲ್ಲೂ ಕೂಡ ನಾವು ನಾವು ಅಂದ್ಕೊಳ್ಳೋದೇ ಒಂದು, ಅದಾಗದೇ ಒಂದು. ಪ್ರತಿ ಸರಿ ಆಯಿತಾ, ಓಕೆ ಇವ್ರು ವಿನ್ ಆಗ್ತಾರೆ ಅಂತ ಅಂದ್ಕೊಂಡಿರ್ತೀವಿ, ಬಟ್ ಆದರೆ ಇನ್ಯಾರೋ ವಿನ್ ಆಗ್ತಾರೆ. ಹಂಗಂದ್ರೆ ಬಿಗ್ ಬಾಸ್ ಟೀಮ್ ಅವರು ಮೊದಲೇ ಬಿಗ್ ಬಾಸ್ ವಿನ್ನರ್ನ ಆಯಿತಾ ಅವ್ರ ಮನಸ್ಸಲ್ಲಿ ಇಟ್ಕೊಂಡೇನೆ ಬಿಗ್ ಬಾಸ್ ನಡೆಸ್ತಾರ? ಇದು ಯಾವುದಕ್ಕೂ ನಮ್ಮ ಹತ್ರ ಉತ್ತರ ಇಲ್ಲ, ಬರೀ ಪ್ರಶ್ನೆ ಮಾತ್ರ. ಹಾಗಾದರೆ ಪ್ರೇಕ್ಷಕರು ಹಾಕುವಂತಹ ಓಟಿಗೆ ಬೆಲೆ ಇಲ್ವಾ? ಹಾಗಾದರೆ ಇಲ್ಲಿ ಯಾರಿಗೆ ಹೆಚ್ಚು ಸೆಲೆಬ್ರಿಟಿಗಳ ಆಯಿತಾ ಒಂದು ಸಪೋರ್ಟ್ ಇದೆ, ಯಾವ ಸ್ಪರ್ಧೆಯ ಮೇಲೆ ಯಾವ ಸೆಲೆಬ್ರಿಟಿಗಳು ಪ್ರಮೋಷನ್ ಮಾಡ್ತಾ ಇದ್ದಾರೆ, ಯಾರ ಸಪೋರ್ಟು ಯಾರಿಗೆ, ಯಾವ ಸೆಲೆಬ್ರಿಟಿಯ ಸಪೋರ್ಟು ಯಾರಿಗೆ ನೋಡೋದಾದರೆ ಈ ಒಂದು ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಯಾರಿಗಪ್ಪ ಯಥೇಚ್ಛಾಗಿ ಒಂದು ಸೆಲೆಬ್ರಿಟಿ ಸಪೋರ್ಟ್ ಸಿಗ್ತಾ ಇದೆ ಅಂತಂದರೆ ತ್ರಿವಿಕ್ರಮ್ ಅವರಿಗೆ. ತ್ರಿವಿಕ್ರಮ್ ಅವ್ರಿಗೆ ಸಪೋರ್ಟ್ ಮಾಡ್ತಿರೋರು ಯಾರ್ಯಾರಪ್ಪ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನಿನ ವಿನ್ನರ್ ಆದಂತಹ ಕಾರ್ತಿಕ್ ಮಹೇಶ್ ಅವರು ತ್ರಿವಿಕ್ರಮ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಸ್ಪರ್ಧಿಯಾಗಿದ್ದಂತಹ ರಂಜಿತ್ ಅವರು ತ್ರಿವಿಕ್ರಮ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಸ್ಪರ್ಧೆಯಾಗಿದ್ದಂಥ ಶಿಶಿರ್ ಅವರು ಕೂಡ ತ್ರಿವಿಕ್ರಮ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ತ್ರಿವಿಕ್ರಮ್ ಅವರಿಗೆ ಹೆಚ್ಚಿನ ಸೆಲೆಬ್ರಿಟಿ ಸಪೋರ್ಟ್ಸು ಸಿಗ್ತಾ ಇದೆ. ಅದೇ ರೀತಿ ಭವ್ಯಗೌಡ ಅವರಿಗೆ ನಿಮ್ಗೆಲ್ಲರಿಗೂ ಗೊತ್ತು ಆಯಿತಾ, ಬಿಗ್ ಬಾಸ್ ತೆಲುಗು ಸೀಸನ್ನ ಇತ್ತೀಚೆಗೆ ವಿನ್ ಆದಂತಹ ನಿಖಿಲ್ ಅವರು ಆಯಿತಾ, ನಿಮ್ಮೆಲ್ಲರಿಗೂ ಗೊತ್ತು ನಿಖಿಲ್ ಅವರು ಯಾವ ರೀತಿ ಬಿಗ್ ಬಾಸ್ ತೆಲುಗುಲಿ ಗೇಮ್ ಆಡಿದ್ರು, ಸೂಪರ್ ಡೂಪರ್ ಗೇಮ್ ಆಡಿ ವಿನ್ ಆದರು ಅಂತ. ಅವರು ಕೂಡ ನಮ್ಮ ಭವ್ಯಗೌಡನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ರಾಮಾಚಾರಿ ರಾಮಾಚಾರಿ ಸೀರಿಯಲ್ ಅಂದರೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ರಾಮಾಚಾರಿ ಸೀರಿಯಲ್ನ ಹೀರೋ ಅವರು ಕೂಡ ಭವ್ಯಗೌಡರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಗೀತಾ ಸೀರಿಯಲ್ ನಿಮ್ಮೆಲ್ಲರಿಗೂ ಗೊತ್ತು, ಭವ್ಯಗೌಡ ಆಯಿತಾ ನಟಿಯಾಗಿ ಬಂದಂತಹ ಸೀರಿಯಲ್ ಅದು Geetha serial, super duper hit ಕೂಡ ಆಗಿತ್ತು ಕಲರ್ಸ್ ಕನ್ನಡದಲ್ಲಿ. ಆ ಗೀತಾ ಸೀರಿಯಲ್ನ ಹೀರೋ ಕೂಡ ಭವ್ಯಗೌಡರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಕೆಲವೊಂದು ಹೀರೋ ಮತ್ತು ಹೀರೋಯಿನ್ಸ್ಗಳು ಭವ್ಯಗೌಡನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ತ್ರಿವಿಕ್ರಮ್ ಅವರಿಗೂ ಕೂಡ ಹೆಚ್ಚಿನ ಸೆಲೆಬ್ರಿಟೀಸ್ಗಳು ಆಯಿತಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಧನ್ರಾಜ್ ಅವರಿಗೆ ಆಯಿತಾ ನಿಮ್ಮೆಲ್ಲರಿಗೂ ಗೊತ್ತು, ಅಮೃತ ಅಯ್ಯರ್ ಅವರು ಲವ್ ಮಾಕ್ಟೇಲ್ ಸಿನಿಮಾದ ಹೀರೋಯಿನ್ ಆಗಿದ್ದರು. ಅವರು ಕೂಡ ನಮ್ಮ ಧನ್ರಾಜ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರು ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಅಂದರೆ ನನ್ನ ಸ್ನೇಹಿತ ಇಷ್ಟು ಒಂದು ಎತ್ತರಕ್ಕೆ ಬೆಳೆದಿದ್ದಾನೆ, ಅವ್ನು ನೋಡೋಕೆ ನನಗೆ ಖುಷಿ ಆಗುತ್ತೆ, ದಯವಿಟ್ಟು ಧನ್ರಾಜ್ ಅವ್ರಿಗೆ ವೋಟ್ ಮಾಡಿ ಅಂತ ಕೇಳ್ತಾ ಇದ್ದಾರೆ ಅಮೃತ ಅಯ್ಯರ್ ಅವರು. ಅದಲ್ಲದೆ ನಾನು ನೋಡೋದಾದರೆ ಹೆಚ್ಚಿನ ಒಂದು ಸೆಲೆಬ್ರಿಟಿ ಸಪೋರ್ಟ್ ಸಿಗ್ತಿರೋದೇ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರಿಗೆ. ಓಕೆ, ಇನ್ನು ಉಳಿದವರಿಗೆ ಸಿಗ್ತಿಲ್ವಾ ಅಂತ ಕೇಳೋದಾದರೆ ನಮ್ಮ ಹನುಮಂತು ಹನುಮಂತುವಿಗೆ ಸರಿಗಮಪ ಒಂದು ಸೀಸನ್ಗಳಲ್ಲಿ ಏನು ಸ್ಪರ್ಧಿಗಳಿದ್ದಾರೆ ಅವರು ಇರ್ಬೋದು, ಮತ್ತು ನಮ್ಮ ಹನುಮಂತುವಿನ ಫ್ರೆಂಡ್ಸ್ಗಳು ಅಂದರೆ ಒಂದು ಸಿಂಗಿಂಗ್ ಪ್ರೊಫೆಷನಲ್ ಆಗಿರುವಂತಹ ಫ್ರೆಂಡ್ಸ್ಗಳು ಎಲ್ಲರೂ ಕೂಡ ನಮ್ಮ ಹನುಮಂತುಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತು ಹನುಮಂತು ಎಷ್ಟು ವರ್ಷಗಳಿಂದ ಅವರು ಸರಿಗಮಪದಲ್ಲಿ ಅವರು ಕೂಡ ಒಂದು ಆಯಿತಾ ಸದಸ್ಯರಾಗಿದ್ದಾರೆ ಅನ್ನೋದು. ಹಾಗಾಗಿ ಆ ಸರಿಗಮಪದಲ್ಲಿ ಆಯ್ತಾ ಹಾಡು ಹೇಳಿದಂಥವ್ರು, ಸರಿಗಮಪದಲ್ಲಿ ನಮ್ಮ ಹನುಮಂತನೊಟ್ಟಿಗೆ ಇದ್ದಂಥವ್ರು ಅವರೆಲ್ಲರೂ ಕೂಡ ನಮ್ಮ ಹನುಮಂತುಗೆ ಅಂದರೆ ಉತ್ತರ ಕರ್ನಾಟಕದ ಆಯಿತಾ ನಮ್ಮ ಹುಲಿ ಆಯಿತಾ ಹನುಮಂತುಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಉಗ್ರಂ ಮಂಜು ಅವರಿಗೆ ಆಯಿತಾ ಕೆಲವೊಂದಿಷ್ಟು ಜನ ಉಗ್ರಂ ಮಂಜು ಅವರಿಗೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಆಯಿತಾ ಮೋಕ್ಷಿತ್ ಅವರಿಗೆ ನೋಡಿದರೆ ಸೆಲೆಬ್ರಿಟಿ ಸಪೋರ್ಟ್ಸು ಕಮ್ಮಿ, ಅಂದರೆ ಸೆಲೆಬ್ರಿಟಿಗಳು ಯಾರೂ ಸಪೋರ್ಟ್ ಮಾಡ್ತಿಲ್ಲ ಅಷ್ಟಾಗಿ. ಯಾಕೆಂದರೆ ಮೋಕ್ಷಿತನಿಗೆ ಆ ಥರ ಸೆಲೆಬ್ರಿಟಿಯಾಗಿ ಸಪೋರ್ಟ್ ಮಾಡೋ ಅಂಥವ್ರು ಯಾರೂ ಇಲ್ಲ. ಒಟ್ಟಾರೆಯಾಗಿ ರ್ಯಾಂಡಮ್ ಆಗಿ ಹೇಳೋದಾದರೆ ಮೋಕ್ಷಿತನಿಗೆ ಸೆಲೆಬ್ರಿಟಿಗಳಿಗಿಂತ ಹೆಚ್ಚಾಗಿ ಸಪೋರ್ಟ್ ಮಾಡ್ತಿರೋರು ಮೋಕ್ಷಿತ ಫ್ಯಾನ್ಸು. ಮೋಕ್ಷಿತನ ತುಂಬ ಹೆಚ್ಚಾಗಿ ಆಯಿತಾ ಅವರು ಪ್ರೀತಿಸೋದ್ರಿಂದ ಮೋಕ್ಷಿತನಿಗೆ ಹೆಚ್ಚಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅದಲ್ಲದೆ ಮೋಕ್ಷಿತನಿಗೆ ಪ್ರೇಕ್ಷಕರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬ ಜನ ಪ್ರೇಕ್ಷಕರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವು ಎಲ್ಲೇ ಯಾವ್ದ ಯಾವ ಊರಿಗೆ ಹೋದರೂ ಕೂಡ ನೀವು ಮೈಕ್ ಹಿಡಿದ್ರೆ ಅವ್ರು ಹೇಳೋವಂತಹ ಪದ ಮೋಕ್ಷಿತನ ಹೆಸರಾಗಿದೆ. ಅಂದರೆ ಮೋಕ್ಷಿತನಿಗೆ ಓಟ್ ಹಾಕಿ, ಮೋಕ್ಷಿತ ಒಳ್ಳೆ ಹುಡುಗಿ, ಮೋಕ್ಷಿತ ವಿನ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಮೋಕ್ಷಿತನಿಗೆ ಯಾವ ಒಂದು ಸೆಲೆಬ್ರಿಟಿಯ ಸಪೋರ್ಟ್ ಕೂಡ ಸಿಗ್ತಾ ಇಲ್ಲ. ಒಬ್ಬರೋ ಇಬ್ಬರೋ ಬಿಟ್ಟರೆ ಯಾರು ಕೂಡ ಹೆಚ್ಚಾಗಿ ಸೆಲೆಬ್ರಿಟಿಗಳು ಪ್ರಮೋಷನ್ ಮಾಡ್ತಾ ಇಲ್ಲ. ಅಂದರೆ ಇದನ್ನ ನಾನು ಪ್ರಮೋಷನ್ ಅಂತ ಹೇಳ್ತೀನಿ. ಅಂದರೆ ಮೋಕ್ಷಿತನ ಬಗ್ಗೆ ಯಾರು ಕೂಡ ಓಟ್ ಹಾಕಿ ಅಂತ ಹೇಳ್ತಾ ಇಲ್ಲ. ಯಾರೋ ಒಬ್ಬರೋ ಇಬ್ಬರು ಅಂದರೆ ಅವರ ಜೊತೆ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿರೋರು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಬಟ್ ಹೆಚ್ಚಾಗಿ ಸೆಲೆಬ್ರಿಟೀಸ್ ಸಪೋರ್ಟ್ ಸಿಗ್ತಿರೋದು ಯಾರಿಗೆ ಅಂದರೆ ತ್ರಿವಿಕ್ರಮ್ ಅವ್ರಿಗೆ. ಅಂದರೆ ನಿಮಗೆ ಗೊತ್ತು, ನಮ್ಮ ಕಾರ್ತಿಕ್ಕು ಆಗಿರ್ಬೋದು, ನಮ್ಮ ರಂಜಿತ್ ಆಗಿರ್ಬೋದು, ಅದೇ ರೀತಿ ವಿನಯ್ ಗೌಡ, ಹಾಂ ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನಲ್ಲಿದ್ದಂತಹ ಆನೆ ಆನೆ ಅಂತಲೇ ಪ್ರಸಿದ್ಧಿಯಾದಂಥ ನಮ್ಮ ವಿನಯ್ ಗೌಡವರು ಕೂಡ ತ್ರಿವಿಕ್ರಮ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬ ಸೆಲೆಬ್ರಿಟಿಗಳು ತ್ರಿವಿಕ್ರಮ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ ನನಗೆ, ಅಂದರೆ ಸೆಲೆಬ್ರಿಟಿಗಳು ಸಪೋರ್ಟ್ ಮಾಡಿದ ತಕ್ಷಣವೇ ತ್ರಿವಿಕ್ರಮ್ ಅವ್ರು ವಿನ್ ಆಗ್ತಾರಂತ ನಾನು ಕೇಳೋದಾದರೆ ಇವೆಲ್ಲವೂ ಕೂಡ ನಾವು ಯಾವುದನ್ನು ಹೇಳೋಕ್ಕೆ ಆಗಲ್ಲ. ಯಾಕೆಂತಂದರೆ ವಿನ್ನರ್ಸ್ನ ನಿರ್ಧಾರ ಮಾಡೋದು Bigg Boss team, Colors Kannada ವಾಹಿನಿ, ಅದೇ ರೀತಿ ಪ್ರೇಕ್ಷಕರ ಓಟಿನಂತೆಯೇ ವಿನ್ನರ್ ಡಿಸೈಡ್ ಆಗ್ತಾರೆ ಅಂತ ನನ್ನನ್ನು ಕೇಳೋದಾದರೆ ಖಂಡಿತವಾಗೂ ಇಲ್ಲ. ಯಾಕೆಂತಂದರೆ ನಾವು ಹಾಕುವಂತಹ ಓಟ್ ಏನಿದೆ ಅದು ಒಂದು ಟೆನ್ ಪರ್ಸೆಂಟ್ ವ್ಯಾಲ್ಯೂ ಸಿಗ್ಬೋದು, ಇನ್ನು ನೈಂಟಿ ಪರ್ಸೆಂಟು ಅವರ ನಿರ್ಧಾರ, ಅಂದರೆ ಬಿಗ್ ಬಾಸ್ ಟೀಮಿನ ನಿರ್ಧಾರ ಆಗಿರುತ್ತೆ, ಆಮೇಲೆ ಆ ಪಾಪ್ಯುಲಾರಿಟಿಯ ನಿರ್ಧಾರ ಆಗಿರುತ್ತೆ. ಮತ್ತು ಅವ್ರು ಹೇಗೆ ಅಂದ್ಕೊಂಡು ಯಾವೊಂದು ಹ್ಯಾಂಗಲಲ್ಲಿ ಯೋಚನೆ ಮಾಡಿ ವಿನ್ನರ್ನ ತೀರ್ಮಾನ ಮಾಡ್ತಾರೆ ಅಂತ ನೋಡೋದಾದರೆ ಅದು ಬಿಗ್ ಬಾಸ್ ಟೀಮಿಗೆ ಬಿಟ್ಟಿದ್ದು. ಅದ್ರ ಮೇಲೆ ನಾವು ಏನನ್ನೂ ಕೂಡ ಆಯಿತಾ ಎತ್ತೆ ಇವೆಲ್ಲವೂ ಕೂಡ ಫಸ್ಟೇ ಪ್ರಿಪ್ಲ್ಯಾಂಡ್ ಆಗಿರ್ತಾವ. ಇದು ಯಾವುದು ಕೂಡ ನಾವು ಹೇಳಂಗೆ ಇಲ್ಲ. ಯಾಕೆಂದರೆ ಮೊನ್ನೆ ಒಂದ್ಸರಿ ವರ್ತೂರ್ ಸಂತೋಷ್ ಅವ್ರು ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ದು ನನಗೆ ಜ್ಞಾಪನ ಬರ್ತಾ ಇದೆ. ಈ ಬಿಗ್ ಬಾಸ್ ವಿನ್ನರ್ಸ್ ಎಲ್ಲ ಏನು ಫಸ್ಟೇ ಪ್ಲ್ಯಾನ್ ಆಗಿರುತ್ತೆ, ಇಂಥವ್ರನ್ನೇ ವಿನ್ನರ್ ಮಾಡಬೇಕು ಅನ್ನೋದು, ಅದು ಬಿಗ್ ಬಾಸ್ ಟೀಮಿಗೆ ಬಿಟ್ಟಿದ್ದು, ಚಾನಲಿಗೆ ಬಿಟ್ಟಿದ್ದು. ಇದ್ರ ಬಗ್ಗೆ ನಾವು ಹೇಳೋಕ್ಕೆ ಆಗಲ್ಲ. ಅವ್ರು ಯಾರನ್ನ ಅಂದ್ಕೊಂತಾರೆ ಅವ್ರನ್ನ ವಿನ್ನರ್ ಮಾಡ್ತಾರೆ ಅಂತ. ಈಗಲೂ ಹಾಗೆ ಹೇಳ್ತಾ ಇದ್ದೀನಿ, Bigg Boss Kannada season eleven ನಾವು ನೂರೆಂಟು ಆಸೆ ಇಟ್ಕೊಂಡು ಇವ್ರು ವಿನ್ ಆಗಬೇಕು ಅವ್ರು ವಿನ್ ಆಗಬೇಕು ಅಂತೀವಿ. ಒಟ್ಟಾರೆಯಾಗಿ ಬಿಗ್ ಬಾಸ್ ಟೀಮು ಯಾರನ್ನ ನಿರ್ಧಾರ ಮಾಡಿದೆ ವಿನ್ ಮಾಡಬೇಕು ಅಂತೇಳಿ ಅವರನ್ನೇ ವಿನ್ ಮಾಡ್ಬೋದು. ಅದು ಯಾರು ಬೇಕಾದರೂ ಆಗ್ಬೋದು. ಮೋಕ್ಷಿತನ್ನ ವಿನ್ನರ್ ಮಾಡಬೇಕು ಅಂದ್ಕೊಂಡ್ರೆ ಮೋಕ್ಷಿತನ ವಿನ್ನರ್ ಮಾಡ್ತಾರೆ. ಅದೇ ರೀತಿ ಧನರಾಜ್ ಅವ್ರನ್ನ ವಿನ್ನರ್ ಮಾಡಬೇಕು ಅಂದರೆ ಧನರಾಜ್ ಅವ್ರನ್ನ ವಿನ್ನರ್ ಮಾಡ್ತಾರೆ. ಹನುಮಂತನ ವಿನ್ನರ್ ಮಾಡಬೇಕು ಅಂದರೆ ಹನುಮಂತನ ವಿನ್ನರ್ ಮಾಡ್ತಾರೆ. ತ್ರಿವಿಕ್ರಮ್ ಅವ್ರನ್ನ ವಿನ್ನರ್ ಮಾಡಬೇಕು ಅಂದರೆ ತ್ರಿವಿಕ್ರಮ್ ಅವ್ರನ್ನ ವಿನ್ನರ್ ಮಾಡ್ತಾರೆ. ಭವ್ಯಗೌಡನ ವಿನ್ನರ್ ಮಾಡಬೇಕು ಅಂದರೆ ಭವ್ಯಗೌಡನ ವಿನ್ನರ್ ಮಾಡ್ತಾರೆ. ಉಗ್ರಂ ಮಂಜುನ್ ವಿನ್ನರ್ ಮಾಡಬೇಕು ಅಂದರೆ ಉಗ್ರಂ ಮಂಜುನ್ ವಿನ್ನರ್ ಮಾಡ್ತಾರೆ. ಧನರಾಜ್ ಅವ್ರನ್ನ ಮಾಡಬೇಕು ಅಂದರೆ ಧನರಾಜ್ ಅವ್ರನ್ನ ವಿನ್ನರ್ ಮಾಡ್ತಾರೆ. ಆಯಿತಾ? ಈ ಆರೂ ಸ್ಪರ್ಧಿಗಳಲ್ಲಿ ಯಾರನ್ನ ವಿನ್ನರ್ ಮಾಡಬೇಕು ಅನ್ನೋದು ಅದು ಬಿಗ್ ಬಾಸ್ ಟೀಮಿಗೆ ಬಿಟ್ಟಿದ್ದು, ಆಯಿತಾ, ಚಾನಲಿಗೆ ಬಿಟ್ಟಿದ್ದು. ಎಷ್ಟೇ ಸೆಲೆಬ್ರಿಟಿಗಳು ಸಪೋರ್ಟ್ ಮಾಡಿದರು, ಏನೇ ಮಾಡಿದರೂ ಕೂಡ ಅಲ್ಟಿಮೇಟಾಗಿ ಬಿಗ್ ಬಾಸ್ ಟೀಮ್ ಏನು ನಿರ್ಧಾರ ಮಾಡುತ್ತೆ ಅದೇ ಕೊನೆಗೆ ಗೆಲ್ಲೋದು. ನಿ ಆದರೆ ನಾನು ಎಲ್ಲರಿಗೂ ಹೇಳೋದು ಏನು ಗೊತ್ತಾ, ಯಾರು ಯಾರಿಗೆ ಸೆಲೆಬ್ರಿಟಿಗಳು ಆಯಿತಾ ಸಪೋರ್ಟ್ ಮಾಡಲಿ, ನನ್ನ ಸಪೋರ್ಟ್ ಅಂತಲೇ ತಿಳ್ಕೊಳ್ಳಿ. ನಿಮ್ಮ ಓಟುಗಳನ್ನ ನೀವು ಹಾಕಿ ಅಂತೀನಿ ಪ್ರತಿಯೊಬ್ಬರಿಗೂ. ಅದು ತ್ರಿವಿಕ್ರಮ್ಗಾಗಿರ್ಬೋದು, ಮೋಕ್ಷಿತನ್ಗಾಗಿರ್ಬೋದು, ಭವ್ಯಗೌಡ, ಹನುಮಂತು, ಯಾರಿಗೆ ಆಗಿರ್ಬೋದು, ಓಟ್ ಹಾಕೋದು ಮಾತ್ರ ನಿಲ್ಲಿಸಬೇಡಿ. ಸೆಲೆಬ್ರಿಟಿಗಳು ಸಪೋರ್ಟ್ ಮಾಡಿದ ತಕ್ಷಣವೇ ವಿನ್ ಆಗ್ತಾರೆ ಅನ್ನೋದು ಅದು ತಪ್ಪು ಕಲ್ಪನೆ. ಅವರಿಗೆ ಹಾ ಅವರು ಸಪೋರ್ಟ್ ಮಾಡ್ತಿದ್ದಾರೆ, ಇವರಿಗೆ ಇವರು ಸಪೋರ್ಟ್ ಮಾಡ್ತಿದ್ದಾರೆ, ಅದನ್ನೆಲ್ಲ ನೀವು ತಲೆಯಲ್ಲಿ ಇಟ್ಕೋಬೇಡಿ. ಅದು ಸಪೋರ್ಟು ಅಂದರೆ ಅವ್ರ ಮೇಲೆ ಇರುವಂತಹ ಒಂದು ಅಭಿಪ್ರಾಯ. ಓಕೆ, ಅವ್ರ ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲ ಅವ್ರ ವೆಲ್ ವಿಷರ್ ಆಗಿರ್ಬೋದು, ಹಾಗಾಗಿ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಅದನ್ನು ಅದರಲ್ಲಿ ನಾವು ಯಾವತ್ತೂ ತಪ್ಪನ್ನ ಹುಡ್ಕೋಕೆ ಹೋಗ್ಬಾರ್ದು. ಯಾಕೆಂದರೆ ಇವಾಗ ತ್ರಿವಿಕ್ರಮಿಗೆ ಅಂತಲೇ ಒಂದು ಸೆಟ್ ಆಫ್ ಫ್ರೆಂಡ್ಸ್ ಇದ್ದಾರೆ, ಒಂದು ವೆಲ್ ವಿಷರ್ಸ್ ಇದ್ದಾರೆ. ಅವರು ತ್ರಿವಿಕ್ರಮ್ ಅವ್ರಿಗೆ ಸಪೋರ್ಟ್ ಮಾಡೋದ್ರಲ್ಲಿ ತಪ್ಪೇನಿದೆ? ತಪ್ಪೇನೂ ಇಲ್ಲ, ಆಯಿತಾ. ಇವಾಗ ವಿನಯ್ ಅವರಾಗಲಿ ಕಾರ್ತಿಕ್ ಅವರು ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ ಅದ್ರಲ್ಲಿ ತಪ್ಪಿಲ್ಲ. ಅದೇ ರೀತಿ ಧನರಾಜ್ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ನಿಮ್ಯಾರೋ ಸೆಲೆಬ್ರಿಟಿಗಳು ಅಂದರೆ ತಪ್ಪೇನಿಲ್ಲ. ಇವಾಗ ಭವ್ಯಗೌಡಂಗೆ ಮಾಡ್ತಾ ಇದ್ದಾರೆ ಅಂದರೆ ಅದು ಅದ್ರಲ್ಲಿ ತಪ್ಪು ಹುಡ್ಕಕ್ಕೆ ಹೋಗ್ಬಾರ್ದು. ಯಾಕೆಂದರೆ ಅವರ ವೆಲ್ ವಿಷರ್ಗಳು ಅವರಿಗೆ ಸಪೋರ್ಟ್ ಮಾಡ್ತಾರೆ. ಅದೇ ರೀತಿ ಮೋಕ್ಷಿತನಿಗೆ ಫಿಲ್ಮಿ ಬ್ಯಾಕ್ಗ್ರೌಂಡ್ ಅಲ್ದಿದ್ದರಿಂದ ಆಮೇಲೆ ಹೆಚ್ಚಾಗಿ ಆಯಿತಾ ಜನಗಳ ಜೊತೆ ಬೆರೆಯುವ ವ್ಯಕ್ತಿತ್ವ ಮೋಕ್ಷಿತಂದಲ್ಲ. ತುಂಬ ಅಂದರೆ ಯಾರು ಫ್ರೆಂಡ್ಸನ್ನು ತುಂಬ ಹೆಚ್ಚಾಗಿ ಮಾಡ್ಕೊಳಲ್ಲ ಮೋಕ್ಷಿತ, ತುಂಬ ಒಂಟಿಯಾಗಿರುವಂತಹ ಹೆಣ್ಮಗಳು. ಹಾಗಾಗಿ ಅವ್ರಿಗೆ ಸ್ವಲ್ಪ ವೆಲ್ ವಿಷರ್ಸ್ ಕಮ್ಮಿ ಇದ್ದಾರೆ, ಅಂದರೆ ಸೆಲೆಬ್ರಿಟಿ ಫ್ರೆಂಡ್ಸ್ ಅಂತ ಅಷ್ಟಾಗಿ ಯಾರೂ ಇಲ್ಲ. ಹಾಗಾಗಿ ಮೋಕ್ಷಿತನಿಗೆ ಕಮ್ಮಿಯಾಗಿ ಆಯಿತಾ ಯಾ ಯಾರು ಸೆಲೆಬ್ರಿಟಿಗಳು ಸಪೋರ್ಟ್ ಮಾಡದೇ ಇರ್ಬೋದು. ಹಂಗಂತ ಹೇಳ್ಬಿಟ್ಟು ನೀವು ಸಪೋರ್ಟ್ ಮಾಡ್ತಿಲ್ವಲ್ಲ ಅಂತ ತಿಳ್ಕೊಬೇಡಿ. ಅವರಿಗೂ ಕೂಡ ಒಂದು ಫ್ಯಾನ್ಸ್ ಇರ್ಬೋದು, ಅವ್ರು ಸಪೋರ್ಟ್ ಮಾಡ್ತಾರೆ, ಕರ್ನಾಟಕ ಜನತೆ ಸಪೋರ್ಟ್ ಮಾಡ್ತಾರೆ, ಎಲ್ಲರಿಗೂ ಎಲ್ಲರ ಸಪೋರ್ಟು ಸಿಗುತ್ತೆ. ತಲೆನೇ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ಯಾಕೆಂದರೆ ಸೆಲೆಬ್ರಿಟಿಗಳು ಒಬ್ರಿಗೆ ಸಪೋರ್ಟ್ ಮಾಡಿದ್ರು ಅಂದ ತಕ್ಷಣ ಅವ್ರು ವಿನ್ ಆಗ್ತಾರಾ ಅಂತ ನಾವು ಥಿಂಕ್ ಮಾಡೋದೇ ದೊಡ್ಡ ತಪ್ಪು. ಯಾಕೆಂದರೆ ಇಲ್ಲಿ ಪ್ರೇಕ್ಷಕ ಕೋಟ್ಯಾನು ಕೋಟಿ ಓಟುಗಳನ್ನ ಒಬ್ರ ಮೇಲೆ ಆಯಿತಾ ಅವನು ಹಾಕ್ತಾನೆ, ಆಯಿತಾ ಅಷ್ಟೊಂದು ಓಟುಗಳನ್ನ ಹಾಕ್ತಾನೆ ಅಂದರೆ ಅದನ್ನು ಕೂಡ ನಮ್ಮ ಬಿಗ್ ಬಾಸ್ ಟೀಮು ಆಯಿತಾ ಥಿಂಕ್ ಮಾಡುತ್ತೆ, ಯಾರಿಗೆ ಎಷ್ಟು ಮಟ್ಟದ ಓಟ್ ಬಂದಿದೆ, ಯಾರಿಗೆ ಎಷ್ಟು ಲಕ್ಷ ಓಟ್ ಬಂದಿದೆ ಅನ್ನೋದನ್ನ ಯೋಚನೆ ಮಾಡಿ ಬಿಗ್ ಬಾಸ್ ಟೀಮು ಒಂದು ಎಂಡ್ ಆಫ್ the day ಎಲ್ಲವನ್ನು ಯೋಚನೆ ಮಾಡಿ ಕೊನೆಗೆ ಯಾರು ವಿನ್ನರ್ ಆಗಬೇಕು ಅಂತ ಬಿಗ್ ಬಾಸ್ ಟೀಮ್ ಯೋಚನೆ ಮಾಡುತ್ತೆ. ನನ್ನ ಪ್ರಕಾರವಾಗಿ ಈ ಸರಿಯ ಆಯಿತಾ ವಿನ್ನಿಂಗ್ ಏನಿದೆ ನಿಜವಾಗ್ಲೂ ಕೂಡ ನಾವೇನೇನೆಲ್ಲ ಅಂದ್ಕೊಂಡಿದ್ದೀವಿ ಅದು ಉಲ್ಟಾ ಹೊಡೆಯೋದು ಗ್ಯಾರಂಟಿ. ಯಾಕೆಂದರೆ ಏನೋ ಅಂದ್ಕೊಂಡಂತಹ ಒಬ್ಬ ಅಭ್ಯರ್ಥಿ ಈ ಸರಿ ವಿನ್ನರ್ ಆಗ್ತಾರೆ. ಅದನ್ನು ನಾವು ಯಾರ ಕೈಲೂ ತಪ್ಸೋಕ್ಕಾಗಲ್ಲ. ನಾವು ಅಯ್ಯೋ ಇವ್ರು ವಿನ್ನರ್ ಆದ್ರಂತ ನಾವೇ ಆಶ್ಚರ್ಯ ಪಡಬೇಕು ಅಂಥ ಒಬ್ಬ ಅಭ್ಯರ್ಥಿ ಅಂದರೆ ಅಂಥ ಒಬ್ಬ ಸ್ಪರ್ಧಿ ವಿನ್ ಆಗ್ತಾರೆ. ಒಟ್ಟಾರೆಯಾಗಿ ಸೆಲೆಬ್ರಿಟಿಗಳ ಪ್ರಮೋಷನ್ನು ಜೋರಾಗೆ ನಡೀತಾ ಇದೆ ಆಯಿತಾ. ಹೆಚ್ಚೆಚ್ಚಿನ ಸೆಲೆಬ್ರಿಟಿಗಳು ಆಯಿತಾ ಪ್ರಮೋಷನ್ ಮಾಡ್ತಾ ಇದ್ದಾರೆ ಓಟ್ ಹಾಕಿ ಅಂತ. ಅಂದರೆ ಈ ಸರಿಯ ಒಂದು ಗೆಲುವನ್ನು ಆಯಿತಾ ನಿರೀಕ್ಷೆ ಯಾರ ಮೇಲೂ ಇಡಂಗಿಲ್ಲ. ಯಾಕೆಂದರೆ ಅದು ತ್ರಿವಿಕ್ರಮ್ ಆಗ್ಬೋದು, ಮೋಕ್ಷಿತ ಆಗ್ಬೋದು, ಭವ್ಯಗೌಡ, ಹನುಮಂತ್, ಯಾರ ಮೇಲೂ ಕೂಡ ನಾವು ಇಂಥವರೇ ವಿನ್ ಆಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಸಪೋರ್ಟ್ ಅಷ್ಟೇ ಮಾಡೋಕ್ಕಾಗೋದು ಸೆಲೆಬ್ರಿಟಿಯವ್ರ ಕೈಲಿ, ಆದರೆ ವಿನ್ನಿಂಗ್ನ ನಿರ್ಧಾರ ಮಾಡೋದು ಆಯಿತಾ ಬಿಗ್ ಬಾಸ್ ಟೀಮು ಹಾಗೆ ಚಾನಲ್ ಅವರು. ಹಾಗಾಗಿ ಅದ್ರ ಬಗ್ಗೆ ಎಲ್ಲ ಕೆ ತಲೆ ಕೆಡಿಸ್ಕೋಬೇಡಿ ಪ್ರೇಕ್ಷಕರೇ. ನೀವು ಯಾವ ಸ್ಪರ್ಧೆಯನ್ನು ಇಷ್ಟಪಡ್ತೀರಾ ಆ ಸ್ಪರ್ಧೆಗೆ ಓಟ್ ಹಾಕಿ. ಓಟು ಕೂಡ ಇಂಪಾರ್ಟೆಂಟು. ಯಾಕೆಂದರೆ ಬಿಗ್ ಬಾಸ್ ಟೀಮು ಓಟನ್ನು ಗಣನೀಯಾಗಿ ತಗೊಳುತ್ತೆ, ಯಾರಿಗೆ ಎಷ್ಟು ಲಕ್ಷ ಓಟ್ ಬಂದಿದೆ ಅಂತ. ಹಾಗಾಗಿ ಓಟ್ ಮಾಡೋದು ಮಾತ್ರ ಮಿಸ್ ಮಾಡಬೇಡಿ. ಯಾರು ನಿಜವಾಗ್ಲೂ ಆಯಿತಾ ವಿನ್ನರ್ ಆಗ್ತಾರೆ ಅಂತ ನಿಮ್ಮ ಕೈಲಿ ಗೆಸ್ ಮಾಡೋಕ್ಕಾಗುತ್ತಾ? ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಇವರೇ ವಿನ್ ಆಗ್ತಾರೆ ಅಂತ ಹೆಚ್ಚಿನ ಕಮೆಂಟ್ಸು ಆಯಿತಾ ಯಾವ ಒಂದು ಸ್ಪರ್ಧೆಗೆ ಬರುತ್ತೆ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ಕಮೆಂಟ್ ಹಾಕಿ ಯಾವ ಸ್ಪರ್ಧೆ ಈ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಟ್ರೋಫಿಯನ್ನು ಇಟ್ಕೊಳ್ತಾರೆ ಅಂತ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.